ವಿದ್ಯಾರ್ಥಿನಿಯರೇ ಮತ್ತು ವಿದ್ಯಾರ್ಥಿಗಳೇ, ಇದನ್ನು ನಾನಿನ್ನೂ ಬಿಟ್ಟಿಲ್ಲ. ವಿದ್ಯಾರ್ಥಿನಿಯರೇ ಆದ್ಮೇಲೆ ವಿದ್ಯಾರ್ಥಿಗಳು. My NSD friends have also joined us, and I promised your principal that I'll be bilingual a bit whenever needed. Otherwise, you could follow, I suppose. I taught the previous course in NSD. I'm happy you've all come. You can follow Kannada, many of you? NSD ನವರು ಫಾಲೋ ಮಾಡ್ತೀರಾ ಕನ್ನಡ? ಇಲ್ಲ. Okay. Whenever I give examples in English, when I quote Shakespeare, I think you should be able to follow and also join me in translating them, okay? Shakespeare translate ಮಾಡೋದಕ್ಕೆ ಯಾರ ಕೈಲಿ ಆಗೋದಿಲ್ಲ, ಶೇಕ್ಸ್ಪಿಯರೇ ಬರಬೇಕು. ಇದನ್ನೇನೋ ಅವನ್ನ ಬಹಳ ಜೀನಿಯಸ್ಸು ಅಂತ ವೈಭವೀಕರಣ ಮಾಡ್ತಾ ಇಲ್ಲ. ಶೇಕ್ಸ್ಪಿಯರ್ ಟ್ರಾನ್ಸ್ಲೇಟ್ ಮಾಡ್ಬೇಕಂತ ಹೇಳಿದ್ರೆ ಥಿಯೇಟರ್ ಗೊತ್ತಿರ್ಬೇಕು. You get my point? To translate Shakespeare, one ought to know the theatre, one ought to know the stage, one ought to be an actor. Actor ಆಗಿರ್ಬೇಕು, ಒಳಗಡೆ ಆಕ್ಟಿಂಗ್ ಇರಬೇಕು. ಎಲ್ಲರಿಗೂ ಆಕ್ಟಿಂಗ್ ಬರ್ತದೆ, ನನ್ನೊಬ್ಬನಿಗೆ ನಟರಾಜ ಅಂತ ನನ್ನೊಬ್ಬನಿಗೆಲ್ಲ ಎಲ್ಲರಿಗೂ ಆಕ್ಟಿಂಗ್, ಎಲ್ಲರೂ ಆಕ್ಟ್ ಮಾಡ್ತಾ ಇರ್ತಾರೆ. ಮೇಷ್ಟ್ರ ಥರ, ಸ್ಟೂಡೆಂಟ್ ಥರ, ಗಂಡನ ಥರ, ಹೆಂಡತಿ ಥರ, ಒಂದೊಂದಲ್ಲ. ಅದಕ್ಕೆ ಗುರುಗಳು ಹೇಳಿದ್ದಾರೆ, all the world is a stage, men and women are only players. Ranganath, ಒಂದು ನಿಮಿಷ ಅದು ಹಾಡು ಹಾಕಿ.
All the world is a stage. Men and women are merely players.
of ಮಾಡಿ.
All the world is a stage. Men and women are merely players.
ಜಗವೇ ರಂಗಭೂಮಿ, ಜನರು ಬರಿಯ ನಟರು, ನಮಗುಂಟು ನೂರು ಪಾತ್ರವು, ಜಗವೇ ರಂಗಭೂಮಿ, ಜನರು ಬರಿಯ ನಟರು, ನಮಗುಂಟು ನೂರು ಪಾತ್ರವು. ನಮಗುಂಟು ಹಲವು ಆಗಮನ, ನಮಗುಂಟು ಹಲವು ನಿರ್ಗಮನ, ನಮಗುಂಟು ಹಲವು ಆಗಮನ, ನಮಗುಂಟು ಹಲವು ನಿರ್ಗಮನ.
ಜಗವೇ ರಂಗಭೂಮಿ, ಜನರು ಬರಿಯ ನಟರು, ನಮಗುಂಟು ನೂರು ಪಾತ್ರವು.
ಜಗವೇ ರಂಗಭೂಮಿ, ಜನರು ಬರಿಯ ನಟರು, ನಮಗುಂಟು ನೂರು ಪಾತ್ರವು.
Thank you. ಇದು ಶೇಕ್ಸ್ಪಿಯರ್ ಮನೆಗೆ ಬಂದ ನಾಟಕದ ಓಪನಿಂಗ್ ಸಾಂಗ್. ಬಹಳ ವರ್ಷಗಳ ಹಿಂದೆ ಅಂತಲೂ ಇಲ್ಲ, 2013ರಲ್ಲಿ ನಾನು ಬರೆದ ನಾಟಕ ಶೇಕ್ಸ್ಪಿಯರ್ ಮನೆಗೆ ಬಂದ. ಶೇಕ್ಸ್ಪಿಯರ್ನ ಓದಿದ್ದರ ಫಲ ಶೇಕ್ಸ್ಪಿಯರ್ ಮನೆಗೆ ಬಂದ ನಾಟಕ. ಅದರ ಓಪನಿಂಗ್ ಸಾಲ್ ಅದನ್ನ ನಾನು "All the world is stage, men and women are merely players", ಅದನ್ನ ಹಾಡು ರೂಪ ಮಾಡಿದಾಗ ಹೀಗೆ ಬಂತು. ಕಷ್ಟ ಶೇಕ್ಸ್ಪಿಯರ್ನ ಅನುವಾದ ಮಾಡೋದು. ಆದರೆ ಕನ್ನಡ ಜಗತ್ತು 150 ವರ್ಷಗಳಿಂದ ಮಾಡ್ತಿದೆ. 1875ನಲ್ಲಿ ಮೊದಲನೆಯ ಶೇಕ್ಸ್ಪಿಯರ್ ಅನುವಾದ ಬಂದಿದೆ, 1875ರಲ್ಲಿ. ಅದು ಕಾಮಿಡಿ ಆಫ್ ಎರರ್ಸ್. ಅದನ್ನ ಭ್ರಾಂತಿ ವಿಲಾಸ ಅಂತ ಮಾಡಿದ್ದಾರೆ ವೆಂಕಟಾಚಾರ್ಯ ಮೊದಲನೇದು. ಅದಕ್ಕಿಂತ ಮುಂಚೆ ಒಂದು ಬಂದಿದೆ ಕಾಮಿಡಿ ಆಫ್ ಎರರ್ಸ್, ಅದು ಸಿಗ್ತಾ ಇಲ್ಲ. ಅದನ್ನ ಅವ್ರು ಏನ್ ಮಾಡಿದ್ರು ಅಂದ್ರೆ ನಗದವರನ್ನು ನಗಿಸುವ ಕತೆ ಅಂತ ಮಾಡಿದ್ದಾರೆ ಕಾಮಿಡಿ ಆಫ್ ಎರರ್ಸ್. 150 ವರ್ಷಗಳ ಹಿಂದೆ ಕಾಮಿಡಿ ಆಫ್ ಎರರ್ಸ್ ಬಂತು ಕರ್ನಾಟಕಕ್ಕೆ ಟ್ರಾನ್ಸ್ಲೇಟ್ ಆಗಿ. ಮತ್ತೆ 20 ವರ್ಷಗಳ ಹಿಂದೆ ಮತ್ತೆ ಕಾಮಿಡಿ ಆಫ್ ಎರರ್ಸು ಸಿನಿಮಾ ರೂಪದಲ್ಲಿ ಟ್ರಾನ್ಸ್ಲೇಷನ್ ಆಯಿತು, ಉಲ್ಟಾ ಪಲ್ಟಾ ಸಿನಿಮಾ ಆಯಿತು ಕಾಮಿಡಿ ಆಫ್ ಎರರ್ಸ್. ಈ ಕಾಲದಲ್ಲಿ ಟ್ರಾನ್ಸ್ಲೇಷನ್ನ ಬರೀ ಭಾಷೆಯಲ್ಲಿ ಟ್ರಾನ್ಸ್ಲೇಟ್ ಮಾಡೋದಲ್ಲ, ಬೇರೆ ಬೇರೆ ರೂಪಗಳನ್ನು ಟ್ರಾನ್ಸ್ಲೇಷನ್ ಅಂತ ನಾವು ಕರೀತಾ ಇದ್ದೇವೆ. ಒಂದು ಕತೆ ನಾಟಕವಾಗೋದು ಟ್ರಾನ್ಸ್ಲೇಷನ್, ಒಂದು ನಾಟಕ ಸಿನಿಮಾ ಆಗೋದು ಟ್ರಾನ್ಸ್ಲೇಷನ್, ಒಂದು ನಾಟಕ ಸ್ಕ್ರೀನ್ ಪ್ಲೇ ಆದರೆ ಟ್ರಾನ್ಸ್ಲೇಷನ್. ಅದನ್ನ ವಿವರಿಸುವುದರಲ್ಲಿ ಕೂಡ ಟ್ರಾನ್ಸ್ಲೇಟ್ ಮಾಡ್ಕೊಂಡು, ಯಾಕೆಂದ್ರೆ ಶೇಕ್ಸ್ಪಿಯರ್ನ ನಾವು ಗ್ರಹಿಸೋದೇ ಟ್ರಾನ್ಸ್ಲೇಷನ್ ಮಾಡ್ಕೊಂಡು. ಶೇಕ್ಸ್ಪಿಯರ್ ಅರ್ಥ ಆಗಬೇಕು ಅಂದ್ರೆ translation, English to English translation ಮಾಡ್ಕೋಬೇಕು. ಸೊ ಅದಕ್ಕೆ ಟರ್ನರ್ ಅಂತ ಒಬ್ಬ ಬಂದು ಶೇಕ್ಸ್ಪಿಯರ್ನ ಎಡಗಡೆ, ನೀವು ಕ್ಲಾಸಲ್ಲಿ ಓದಿದ್ರೆ ನಿಮ್ಗೆ ಗೊತ್ತಿರ್ತದೆ, ಎಡಗಡೆ ಶೇಕ್ಸ್ಪಿಯರ್ ಇಂಗ್ಲೀಷು, ಬಲಗಡೆ ನಮಗೆ ಗೊತ್ತಾಗುವ ಇಂಗ್ಲೀಷು. ಇದಕ್ಕೆ ಟರ್ನರ್ ನಮಗೆ ಮಾಡಿಕೊಡ್ತಾನೆ. ಸೊ ಕನ್ನಡ ಸಂಸ್ಕೃತಿ 150 ವರ್ಷಗಳಿಂದ ಯೋಚನೆ ಮಾಡ್ತಾರೆ ನೋಡಿ, ಶೇಕ್ಸ್ಪಿಯರ್ನ ಕರ್ಕೋಬೇಕು ಅಂತ. ಇದು ನಮ್ಮ ಭಾಗ್ಯ, ನಮ್ಮ ಹಿರಿಯರು ಅದನ್ನ ಯೋಚನೆ ಮಾಡಿದ್ದು. Because ಎಲ್ಲ ದೊಡ್ಡ ದೊಡ್ಡವರು ಮಾಡ್ತಾರೆ, ಶ್ರೀಕಂಠೇಶ್ ಗೌಡರು ಮಾಡ್ತಾರೆ, ಬಸವಪ್ಪ ಶಾಸ್ತ್ರಿಗಳು ಮಾಡ್ತಾರೆ, ಎಲ್ಲರೂ ಮಾಡಕ್ ಶುರು ಮಾಡ್ತಾರೆ. ಈಗ ಮೊದಲನೇದಾಗಿ ನಾನು ಹೊಸಪೇಟೆಗೆ ಶೇಕ್ಸ್ಪಿಯರ್ ಮಾತಾಡ್ಬೇಕಾದ್ರೆ ಒಬ್ಳು ಹುಡುಗಿ ಎದ್ದು ಕೇಳಿದ್ರು, ಸರ್ ಶೇಕ್ಸ್ಪಿಯರ್ ಹೆಂಗ್ ಬರಿಬೇಕು ಅಂತ. ಶೇಕ್ಸ್ಪಿಯರ್ನ ಟ್ರಾನ್ಸ್ಲಿಟ್ರೇಷನ್ ಅಂತ ಕರಿತೀವಿ ಇದನ್ನಲ್ವಾ, ಯಾವುದನ್ನ ಹೇಗಿದೆಯೋ ಹಾಗೆ ಬರೆಯೋದಕ್ಕೆ ಟ್ರಾನ್ಸ್ಲಿಟ್ರೇಷನ್ ಅಂತ ಕರಿತೀವಿ. ಹೋಟೆಲ್ ಹೋಟೆಲ್ ಅಂತ ಬರಿತೀವಲ್ಲ, that is called transliteration. It is also a part of translation. So ಶೇಕ್ಸ್ಪಿಯರ್ನ ಹೇಗೆ ಬರೀಬೇಕು ಅಂತ ಇಲ್ಲಿ ನೋಡಿ, ಇವರು ಯಜಮಾನರೊಬ್ರು ಬರೆದಿದ್ದಾರೆ, ಪ್ರಸನ್ನ ಶೇಕ್ಸ್ಪಿಯರ್ ಅಂತ ಬರೆದಿದ್ದಾರೆ. ಓಕೆ, ಇರ್ಲಿ, ಇದೆಲ್ಲ ಇದಾವೆ ಕಾರಣ. ಆಮೇಲೆ ಜೂಲಿಯಸ್ ಸೀಸರ್, ಎಲ್ಲಾರು ಕಾಣ್ತಾ ಇದೆಯಾ ಶೇಕ್ಸ್ಪಿಯರ್ ಹೆಸರು? ಯಜಮಾನ್ರು ಹೆಸರೇ ಹಾಕಿಲ್ಲ, ಭಗವಾನ್ ವಿಚಾರವಾದಿ ಬಿಟ್ಟೇ ಬಿಟ್ಟಿದ್ದಾರೆ. ಏ ಎಲ್ಲ ಟೇಪ್ ಮಾಡ್ಬಿಟ್ಟು ಅವ್ರು ಕಳಿಸ್ಬಿಡ್ರಿ, ಕಟ್ ಮಾಡಂತದೆಲ್ಲ. ಓಕೆ, ಇದು ಭಗವಾನ್ ಅವರು ಮತ್ತೆ ಮಾಡ್ತಾರೆ ಶೇಕ್ಸ್ಪಿಯರ್ ಅಂತ. ಈ ನಮ್ಮ ಕನ್ನಡದಲ್ಲಿ ಶಕಾರ ಶಕಾರ ಇದೊಂದು ತೊಂದರೆ ಜಾಸ್ತಿ ಮಾಡ್ತಾರೆ ಕನ್ನಡ ಡಿಪಾರ್ಟ್ಮೆಂಟ್ ಅವರು. ಸೊ ಈ ಶಾ ಬರಿಬೇಕು, ಆ ಶಾ ಬರಿಬೇಕು, ಎರಡೂ ಬರೀದೆ ಕನ್ನಡರು ಶೇಕ್ಸ್ಪಿಯರ್ ಅಂತ ಸಾ ಬರೆಯೋಕೆ ಶುರು ಮಾಡ್ಬಿಡ್ತಾರೆ. ಎರಡು ಪರವಾಗಿಲ್ಲ, ಆದ್ರೆ ಶೇಕ್ ಸ್ಪಿಯರ್ ಕತ್ತಿ ಇದೆಯಲ್ಲ ಅದು ಅಂದ್ರೆ ಬಿಡಿಸಿ ಬರಿಬಾರ್ದು. ಶೇಕ್ಸ್ಪಿಯರ್, ಶೇಕ್ಸ್ಪಿಯರ್ ಅಲ್ಲ, ಪಿಯರ್ ಅಲ್ಲ, ಸ್ಪಿಯರ್. ಓಕೆ, ಸೊ ಇದು ಅವಳು ಹುಡುಗಿ ಕೇಳಿದ್ರಿಂದ ನಿಮಗೂ ಈ ಸಮಸ್ಯೆ ಇದೆ ಅಂತ ನಂಗೆ ಗೊತ್ತು, ಅದಕ್ಕೆ ಅದನ್ನ ಮೊದಲನೇ ಇದು ಮಾಡ್ತೇನೆ. ಯಾಕೆಂದ್ರೆ proper nouns cannot be translated. Shakespeare ನಡುಗುವ ಕತ್ತಿ ಅಂತ ಮಾಡೋದಕ್ಕೆ ಬರೋದಿಲ್ಲ. ಯಾವತ್ತು ನಾಮಪದಗಳನ್ನ ಅನುವಾದ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ಕನ್ನಡದಲ್ಲಿ ಈ ಸಮಸ್ಯೆ ಇದೆ. ಯಾಕೆಂದ್ರೆ ಕನ್ನಡ ಫಾಂಟೇ ನಮಗೆ ತೊಂದರೆ ಕೊಟ್ಬಿಡ್ತದೆ, ಶೇಕ್ಸ್ಪಿಯರ್ ಒಳಗಡೆ ಸೇರ್ಕೊಂಡ್ಬಿಡ್ತದೆ ಈ ನುಡಿ ಇವೆಲ್ಲ ಸೇರ್ ಅಲ್ವಾ. ನೀವು ನೋಡಿ ಟೈಪ್ ಮಾಡೋದಕ್ಕೆ ಹೋದ್ರೆ ಆ ಥರ ಆಗತ್ತೆ. But let there be some clarity. This is pronounced Shakespeare, written as Shakespeare, not Shakespeare. So ಈ ಪ್ರಾಬ್ಲಮ್ 150 ವರ್ಷಗಳಿಂದ ಇದೆ, ಇವತ್ತು ಸಾಲ್ವ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಕ್ಲಾಸ್ಗೆ ಹೋದ್ರೆ ಮತ್ತೇನು ಸಾಲ್ವ್ ಮಾಡ್ತೀನಿ. ಇದನ್ನ ನೀವು ಬಗೆಹರಿಸ್ಕೊಂಡ್ರೆ ನಿಮ್ಮ ಕ್ಲಾಸಲ್ಲಿ ಅದನ್ನು ಮುಂದುವರಿಸ್ಬೋದು. ನಾವು ವರ್ಕ್ಸ್ ಆಫ್ ಶೇಕ್ಸ್ಪಿಯರ್ ಅಂತ ಕರಿತೀವಿ. ನೀವು ಶೇಕ್ಸ್ಪಿಯರ್ನ ಸಮಗ್ರ ಕೃತಿಗಳನ್ನು ನೋಡಿದ್ದೀರ, ವರ್ಕ್ಸ್ ಆಫ್ ಶೇಕ್ಸ್ಪಿಯರ್ ಅಂತ ಕರಿತೀವಿ. ಅಂಬರ್ಟೋ ಇಕೋ ಅಂತ ಒಬ್ಬ ದೊಡ್ಡ ವಿಮರ್ಶಕ 21ನೇ ಶತಮಾನದಲ್ಲಿ ಇದ್ದ, ಇತ್ತೀಚಿನವರೆಗೂ ಇದ್ದ.
ಅವ್ನು ವರ್ಕ್ಸ್ ಆಫ್ ಶೇಕ್ಸ್ಪಿಯರ್ ಅನ್ನೋದನ್ನ ಚರ್ಚೆ ಮಾಡ್ತಾರೆ. ವರ್ಕ್ಸ್ ಆಫ್ ಶೇಕ್ಸ್ಪಿಯರ್ ಅಂದ್ರೆ ವರ್ಕ್ಸ್ ಆಫ್ ಶೇಕ್ಸ್ಪಿಯರ್ ಅಂತ ಅಷ್ಟೇ ಅಲ್ಲ ಅಂತ. ಕಿರಂ ನಾಗರಾಜ್ ಅವರು ಒಂದ್ಸರಿ ಇದು ನನ್ನ ಹತ್ರ ಚರ್ಚೆ ಮಾಡಿದ್ರು. ಸರ್, ವರ್ಕ್ಸ್ ಆಫ್ ಶೇಕ್ಸ್ಪಿಯರ್ ಅಂದ್ರೆ ಆಕ್ಚುಲಿ ವರ್ಕ್ ಅದು ಕೆಲಸ ಅಂತ ಅಷ್ಟೇ ಹೇಳ್ಬಿಟ್ಟು ಅವರು ಜಂಪ್ ಮಾಡಿ ಮುಂದಕ್ಕೆ ಹೋದ್ರು. ಅವ್ರು ಹೇಳಿದ್ರಿಂದ ನಾನು ಬಹಳ ಸೀರಿಯಸ್ ಆಗಿ ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ, which is true. 37 ನಾಟಕ ಬರೀಬೇಕಂದ್ರೆ it's a work, you to sweat it out. Writing is work. PhD ಸ್ಟೂಡೆಂಟ್ಸ್ಗೆ ಇನ್ನೂ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಕನ್ನಡ ಸಂಚಯ .com ಎಲ್ಲ ನಿಮಗೋಸ್ಕರ ಕಾಯ್ದು ಕೂತಿವೆ, ಪೇಸ್ಟ್ ಮಾಡ್ಬೋದು ಅಂತ ತೋರಿಸ್ತಾ ಇವೆ. ಸೊ ಆದ್ರಿಂದ ವರ್ಕ್ ಅಂದ್ರೆ ಪುಸ್ತಕ ಹುಡುಕೋದು ವರ್ಕ್ ಅಲ್ಲ, ಬರೆಯೋದು ವರ್ಕ್ ಅಂತ. ಸೊ ಶೇಕ್ಸ್ಪಿಯರ್ ಅವನ ವರ್ಕ್ಸ್ ಆಫ್ ಶೇಕ್ಸ್ಪಿಯರ್, because Shakespeare ಕಾಲದಲ್ಲಿ ಅವನೇನು ದೊಡ್ಡ ವಿದ್ವಾಂಸ ಅಲ್ಲ, ಆದ್ರೆ ಜೀನಿಯಸ್, ಮಹಾಪ್ರತಿಭೆ. ಇಡೀ ಎಲಿಯಟ್ ಹೇಳ್ತಾರೆ, Shakespeare got his history from Plutarch's or Ovid Tales ಅಂತ. Plutarch's history or Ovid Tales, the history which is more than the history which British Museum could hold ಅಂತ. ಬ್ರಿಟಿಷ್ ಮ್ಯೂಸಿಯಂನಲ್ಲಿರುವ ಹಿಸ್ಟರಿಗಿಂತ ಅವನು ಪ್ಲುಟಾರ್ಕ್ ಮತ್ತು ಓವಿಡ್ನ ಕಥೆಗಳಿಂದ ಪಡಿತಾನೆ ಶೇಕ್ಸ್ಪಿಯರ್ ಅಂತ ಹೇಳ್ತಾರೆ ಟಿ.ಎಸ್. ಎಲಿಯಟ್ ಅವರು. ಶೇಕ್ಸ್ಪಿಯರ್ದು ಈ ಥರ ಇವನ ಕಥೆಗಳು ರೆಡಿ ಇಲ್ಲ. ನೀವು ಶೇಕ್ಸ್ಪಿಯರ್ ಇನ್ ಲವ್ ಅಂತ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಿರ್ತದೆ, ಅಲ್ಲಿ ಅದರ ಅವನೊಂದು ಎಲಿಮೆಂಟ್ ಹಾಕ್ತಾರೆ. ಅವನು ದುಡ್ಡಿಸ್ಕೊಂಡ್ಬಿಡ್ತಾನೆ, ರಾಯಲ್ ಸ್ಟ್ರಾಟ್ಫೋರ್ಡ್ ಇವರು ಗ್ಲೋಬ್ ಥಿಯೇಟರ್ ಹತ್ರ ದುಡ್ಡಿಸ್ಕೊಂಡ್ಬಿಡ್ತಾರೆ. ಅವನು ಹೊಡಿಯಕ್ಕೆ ಬರ್ತಾನೆ, 2 ತಿಂಗಳಾದ್ರೂ ಬರ್ಲಿಲ್ಲಪ್ಪ, ಎಲ್ಲ ಏ ಎಲ್ಲ ನಾಟಕ ಇದೆ ಸರ್, ರೆಡಿ ಇದೆ ಸರ್, ಎಲ್ಲಿ ಇಲ್ಲಿದೆ ಸರ್, ಇಲ್ಲಿದೆ ಸರ್ ಅಂತ ಓಡೋಗ್ಬಿಡ್ತಾನೆ. ಓಡೋಗ್ಬಿಟ್ಟು ಅಲ್ಲಿ ಗಡಂಗ್ನಲ್ಲಿ ಕೂತ್ಕೊಂಡು ಮಾರ್ಲೋ ಬರ್ತಾನೆ. ಮಾರ್ಲೋಗೆ what man, what are you writing man ಅಂತ, some ship comes and ಅಂತ ಏನೋ ಹೇಳ್ತಾನೆ. ಅವನ ಕತೆ ಹೇಳ್ಬಿಡ್ತಾನೆ. Yes, that's what I am writing ಅಂತ ಓಡೋಗ್ಬಿಡ್ತಾನೆ. ಮಾರ್ಲೋ ಆ ಕಾಲದ ಜೀನಿಯಸ್, ಶೇಕ್ಸ್ಪಿಯರ್ಗಿಂತ ಶೇಕ್ಸ್ಪಿಯರ್ನ ಅಷ್ಟೇ ಜೀನಿಯಸ್ಸು. ಆ ಬೇಗ ಸತ್ತೋಗ್ಬಿಡ್ತಾನೆ. ಅವನು ಕೂಡ ಗಡಂಗ್ನಲ್ಲಿ ಒಂದು ಬ್ರಾಲಲ್ಲಿ ಸತ್ತೋಗ್ತಿರ್ತಾನೆ ಮಾರ್ಲೋ. ಶೇಕ್ಸ್ಪಿಯರ್ ಅವನು ದಡ್ಡನ ರೀತಿ ಓಡಾಡ್ತಾ ಇದ್ರಿಂದ ಅನೇಕರು ಏನ್ ತಿಳಿದಿದ್ರು ಅಂದ್ರೆ, ಇವನು ಹಳಿ ಮುಖ, ಇವನು ಬರ್ದಿಲ್ಲ, ಮಾರ್ಲೋ ಬರ್ದಿದ್ದಾನೆ, ಜಾನ್ಸನ್ ಬರ್ದಿದ್ದಾನೆ, ಇವನೇನು ಬರ್ದಿಲ್ಲ. ಇವತ್ತಿಗೂ ಪಶ್ಚಿಮದಲ್ಲಿ Shakespeare's works are not written by Shakespeare ಅಂತ ನಾನ್ಸೆನ್ಸಿಕಲ್ ಚರ್ಚೆ ನಡೀತಾನೆ ಇದೆ. Let us put an end to it. Shakespeare's works are Shakespeare's works and they are his sweat and blood. Okay, so ಶೇಕ್ಸ್ಪಿಯರ್ನ ಎಲ್ಲೆಲ್ಲಿ ಲಿಟರರಿ ಕಲ್ಚರ್ ಇದೆ ಜಗತ್ತಿನಲ್ಲಿ ಎಲ್ಲರೂ ಅನುವಾದ ಮಾಡಿ, ನನಗೆ ಗೊತ್ತಿದೆ, ಅವ್ರವ್ರಿಗೆ ಬೇಕಾದಾಗ ಅನುವಾದ ಮಾಡಿ. ಆಫ್ರಿಕಾದಲ್ಲಿ ಜೂಲಿಯಸ್ ಸೀಸರ್ನ ಒಂದು ರೀತಿ ಅನುವಾದ ಮಾಡಿದ್ರೆ ಈ ಕಾಲದಲ್ಲಿ ಜೂಲಿಯಸ್ ಸೀಸರ್ನ ಅನುವಾದ ಒಂಥರ ಮಾಡ್ಬೋದು. ಇವತ್ತು ದೇಶದಲ್ಲಿ ಜಗತ್ತಿನಲ್ಲಿ ಎಲ್ಲ ಸರ್ವಾಧಿಕಾರ ತಾಂಡವಾಡ್ತಾ ಇರ್ಬೇಕಾದ್ರೆ ಜೂಲಿಯಸ್ ಸೀಸರ್ ನಾಟಕದ ಏನೋ ಸಂಭಾಷಣೆಗಳು ಬೇರೆ ರೀತಿ ಕಾಣುತ್ತೆ. ನಾನು ಕ್ಲಾಸ್ ರೂಮಲ್ಲಿ ಹೇಳಿದೆ, ಇದೇನ್ರಿ ಆಂಟೋನಿ ಸ್ಪೀಚು ಮೋದಿ ಸ್ಪೀಚ್ ಥರ ಕಾಣ್ತಾ ಇದೆ ನಿಮಗೆ. ಸಡನ್ನಾಗಿ ಹೇಳಿದೆ ಹುಡುಗರು, ಹಾ ಅಂದ್ರು, ನೋಡಿ ಸ್ವಲ್ಪ ಅಂದ್ರು. ಅದೇ ಥರ ಮನ್ ಕಿ ಬಾತ್ ಥರನೇ ಕಾಣ್ತಾ ಇದೆ. ಸಿ, ಅದು ಶೇಕ್ಸ್ಪಿಯರ್ನ ಶಕ್ತಿ, ಓವರ್ಟೋನ್ಸ್, ಪೊಲಿಟಿಕಲ್ ಓವರ್ಟೋನ್ಸ್. ಅದಕ್ಕೆ ಇವತ್ತು ಟ್ರಾನ್ಸ್ಲೇಟ್ ಮಾಡಿದ್ರೆ ಬೇರೆ ಥರ ಟ್ರಾನ್ಸ್ಲೇಟ್ ಮಾಡಬೇಕು. ಇವತ್ತು ಟ್ರಾನ್ಸ್ಲೇಟ್ ಮಾಡಿದ್ರೆ ಇವತ್ತಿನ ನುಡಿಗಟ್ಟಿಗೆ ಟ್ರಾನ್ಸ್ಲೇಟ್ ಮಾಡಬೇಕು ಶೇಕ್ಸ್ಪಿಯರ್ನ. ಅದಕ್ಕೆ ನನ್ನ ಸಲಹೆ ನನ್ನ ಎಲ್ಲ ಸ್ನೇಹಿತರಿಗೆ, ಗೆಳೆಯ ಗೆಳತಿಯರಿಗೆ ಏನಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಕನ್ನಡದಲ್ಲಿ ಬಂದಿರುವ ಶೇಕ್ಸ್ಪಿಯರ್ನಾರು ಓದದೇ ಇದ್ರೆ ನಿಮ್ಮ ಜೀವನ ಅಪರಿಪೂರ್ಣ ಅಂತ.